ನಿದಿರಮ್ಮನ ತೋಳಲಿ ಸೇರಿಕೋ, ಆ ಕನಸಮ್ಮನ ತೋಳಲಿ ಸೇರಿಕೋ, ನಾ ಹಾಡುವೆ ಲಾಲಿಯ.
ಏ
ಗಿಚ್ಚಕ ಬಂದ ನಾವು.
ಸಣ್ಣಗಿನ ಹಾರಿ ಏನು ಕಬ್ರಿಗುಬ್ರಿ ಹಾರಿ ಏನು ಬರಗೈತಿ ನಿನ್ನ ಮೂಳ ಹಳೆ ಮೂಳ ಸಣ್ಣದೈತಿ ಎಳಿ ಕೂಸ ನಮ್ಮನೆ ಜಗ್ಗಾಡಿ ತಗ್ಗಾಡಿ ಬಂದ್ರ ಸಟ್ಟನ ಉದುರಿ ಹೋಗಿತ್ತದ್ರದು.
ಎಳೆದೈತೆ ಗಂಟೆ ಬಿದ್ದೀನಿ ನಿನ್ನ ನಿನ್ನಂಗ ಬಲ್ತಿದ್ದಿದ್ರೆ ಏನು ಮಾಡ್ತಿದೆ?
ಏ ಮುದೋಡಿ ಮುದ್ದೋಡಿ ಈ ನಮ್ಮನೆ ಮಗಳ ಕಿಸದಿ ಗೊತ್ತಾಗಲ್ಲ ನಿನಗ. ಆ ಎಳಿ ಹುಡುಗ ಐತದ ಹಂಗ ಸಣ್ಣ ಮೈ ಮ್ಯಾಗ ಬೀಳ್ತೇನ ನಿನ್ನ.
ಆ ನಮ್ಮನೆ ಮಗಳು ಹಡ್ದ ಆ ನಮ್ಮನೆ ಬೆಳೆಸೋತಕ ಎಷ್ಟು ತ್ರಾಸ ಆಗೈತೆ ನನಗ ಗುರ್ತಪ್ಪ.
ಅದ ನಿಂದ ಕಂದಿಲ್ದಿಂದ ಬೆಳಕು ಮಂದಿದಾಗೈತೆ ಗೊತ್ತಾಗೈತೆ ನಮಗ.
ಅದು ಹೋಗ್ಲಿ ಬಿಡು, ಒಂದ್ ತಾಸು ಬರ್ತಾರ ಕೇಳೋರು.
ಒಂದ್ ತಾಸಿಗೆ ಏನು ರೇಟ್ ಕೇಳ ಒಂದ್.
ಕಬ್ಬಿನ ಡ್ಯಾನ್ಸಿಗೆ ಮರೆ.
ಏ ನಿಮ್ಮವನ್ ಯಾರ ಮರ್ಯಾದೆ ಕಳಟ್ಟಿ ನಾನ ಬರ್ಗೆಟ್ ನಾನು ನಿಂತೀನಿ, ನೀ ಕಬ್ಬಿನ ಡ್ಯಾನ್ಸಿ ಬಾ ಈಗ ಹೇಳ್ತಲ್ಲ ನಿಮ್ಮವನು.
ಯಾವ ನೀ ಏನು ಹೇಳು ಕೇಳಂಗಿಲ್ಲವ. ಅವ್ನು ತಲೆಯಾಗ ಬಂದು ಬಿಟ್ಟತಿ ಈಗ ಪಿತ್ ನೆತ್ತಿಗೆ ಏರ್ಬಿಡುತ್ತ ಅವ ಏನು ಮಾಡು ತಡೆಯಂಗಿಲ್ಲವ ಈಗ.
ನಿನ್ನ ಮಕ್ಕ ತೋರಿಸ್, ನನಗೆ ಬಿಡಂಗಿಲ್ಲ ಈಗ ನಾನು.
ಗಜಮಕ್ಳು ರೆಡಿ ಆಗ್ಯಾನವ.
ನನಗೆ ಬೇಕು.
ಬೇಕಾ ಬಾ ಹುಚ್ಚು ಕಡೆ ಬಾ.
ಎಲ್ಲೆಲ್ಲಿ ಕೈ ಹಾಕ್ತಾನ ಇವ?
ಸ್ವಾಮಿ ಅದೇ ನಾವು ಎಲ್ಲಿ ಸೈಲಿಗೆ ಸಹಿತ ಹಂಗ ಕೈ ಹಾಕವ್ ನಾವು.
ನಿಂದು ತೋರಿಸ್ಲಿ ನೋಡ್ಲಿ, ನಿಂದು
ಏನು ತೋರಿಸ್ತಿ ತೆಗಿಲೇನ ನೋಡಿ ಎದಿ ಹೊಡ ಸತ್ತಿ ಈ ಕಾಟ.
ಸಗಳ ಸಾಪಾಟ್
ಹಾಂ ಸಾಪ್ ಸಪಾಟೆಲ್ಲ ಬಾವು ಬುಸ್ತಕ್ ಪಿಂಗ್ ಪಿಂಗ್ರ ನೋಡಿ ಅವ್ವ ಈ ಕಾಟ ಗಾವು ಒಂದಿತ್ತು ಬಾವು ಬಾವು ಒಂದಿತ್ತು
ಛೀ, ಇದು ಗಾಂವ್ ಆಗೋದಿಲ್ಲ, ಅದನ್ನ ನೋಡ್ತೀನಿ.
ನೋಡು ಇವ ಸಳಕ್
ಯಪ್ಪ, ಇದು ಹಳೆವ ಎಲ್ಲ ಡಬ್ಬಿವು, ಇದು ಪೊಲೀಸ, ಅದು ನೀರ್ ಬಿಡು ನಿಂಗೆ. ಯಾಕ್ರಿಲ್ಲ ಇಂಥ ವೇಷ ಯಾಕೆ ಹಾಕಿರಿ?
ಏನ್ ಮಾಡೋಣ ಅವನು?
ಏನು ಕೇಳ್ತೀನಿ ಮನೆ ಬರ
ಶಿರ್ಪಾದಿಲಿ ಐತಿಲ್ಲ,
ಅಲ್ಲ ಮಾಸ್ತರ, ಚಂದ ಡ್ಯೂಟಿ ಐತಿ ನೋಡಾಕಡ ಚಂದ ಅದಿ, ತೂತ್ ಬಿತ್ತ ಡಬ್ರಿ ಹಂಗ ಕಾಣಾಕತ್ತಿ.
ಇಂಥ ಫಿಗರ್ ಹಡದು ಬಿಟ್ಟಿ ಮರ
ಇದ್ರ ಎದಕ್ ಬೇಕಿತ್ತಿದು?
ಇಲ್ಲ ಇಲ್ಲ ನೀಗ ಕರೆ ಹೇಳಿದ್ದ ನಿನ್ನ ಬೆನ್ನು ಹತ್ತಿದ್ರೆ ಎಲ್ಲರೂ ತೂತು ಬಿಟ್ಟು ಡಬರಿನ ಆಗ್ಯಾರ.
ಎಲ್ಲಾನು ಮಾಡ್ತೀನಿ ಅಂತೀಯಲ್ಲ. ಹಾ, ಈ ನಮ್ಮನೆ
ಇನ್ನು ಅಂದ್ರೆ ಅಂದ್ರೆ ಏನ ಅಲ್ಲ ನಿಮ್ಮಂಥ ಹುಡುಗಿಯರ ಸಂಬಂಧ ಹಿಂಗೆ ಆಗೋದು.
ಎದಕ್ ಹಾಕೊಂಡ್ರಿ ಈ ವೇಷ?
ದಿಲ್ ಲವ್ ಮೊಹಬ್ಬತ್ ನಿನ್ನ ಮ್ಯಾಗ ಲವ್ ಆಗೈತಿ, ಲವ್ ಮಾಡೋ ಸಂಬಂಧ ಹಾಕೊಂಡೇವಿ. ನಿನ್ನ ಮಗಳ ಮ್ಯಾಗ ಇಷ್ಟಪಟ್ಟೇವು ಮಾಮ, ಕೈ ಮುಗಿತೀನಿ.
ಸತ್ತ ಹೊಕ್ಕೇನೋ ಇಲ್ಲ ಅಂದ್ರ.
ಓಕೆ.
ಮೈ ನಹಿ ಕೆಹತಿ.